ಒಂದಂತೂ ನಿಮಗೆ ಗಟ್ಟಿಮೇಳ ಅಂತ ಬಂದಾಗ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಯಾವತ್ತೂ ಮರೆಯೋಕ್ಕಾಗದ ಆಗದೇ ಇಲ್ಲ ಅನ್ನೋ ಥರ ಯಾವುದೊಂದು ಇರುತ್ತೆ. ಹಾಗೇನೆ Anshu ಅಂತ ಬಂದಾಗ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನಿಮ್ಗೆ ನೆನಪಿರುತ್ತೆ, ಆ ಸೆಟ್ಟಲ್ಲಿ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳಿ ಯಾವ್ದಾದ್ರು ಶೇರ್ ಮಾಡ್ಕೊಳ್ಬಹುದಾ? ಗಟ್ಟಿಮೇಳ ಪ್ಲಸ್ Anshu ಬಗ್ಗೆ ಎರಡೂ ಮೆಮ್ ನಿಮ್ಮ ಲೈಫ್ ಟೈಮ್ ಉಳಿಯುವಂಥ ಮೆಮೊರಿ ಅದೆರಡು ಅಂತಿದ್ರೆ, ಖುಷಿ ಆದ್ರೂ ಆಗಿರ್ಬೋದು, ದುಃಖ ಆದ್ರೂ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು.
ಖುಷಿ, ದುಃಖ ನನಗೆ ಅನ್ಶುನಲ್ಲಿ ನನಗೆ ಸಾಂಗ್ ಶೂಟು ಸ್ವಲ್ಪ ಜಾಸ್ತಿ ನೆನಪಲ್ಲಿ ಉಳಿಯುವಂಥದ್ದು. ಯಾಕಂದರೆ ಅಂದರೆ ನಾವು ಅಲ್ಲಿ ಶೂಟ್ ಮಾಡಿದ್ದು, ಯಾಕಂದರೆ ಹರಿಬರಿಲಾಗ್ತಿತ್ತು ಅನ್ನೋದೊಂದು ಜಾಸ್ತಿ ನೆನಪಿದೆ.
ಹ್ಮ್ ಹ್ಮ್
ಆ್ಯಂಡ್ ಎಷ್ಟಂದರೆ ಒಂದು ಅಬ್ಬಬ್ಬ ಅಂದರೆ ಎಷ್ಟು ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕಾಗುತ್ತೆ, ಹೋಗೋದು ಟೂ ಮಿನಿಟ್ಸಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಬರೋದು, ಹೋಗೋದು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಬಂದು ಮಾಡೋದು, ಆ ಥರ ಒಂದು ಶೂಟ್ ಮಾಡಿದ್ದು.
ಹ್ಮ್
ಸೊ it was like ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ನನಗೆ.
ಹ್ಮ್
ಆ್ಯಂಡ್ ಇನ್ನೂ ಸುಮಾರಿದೆ, ನಂಗೆ ಸಡನ್ನಾಗಿ ನೆನಪಾಗ್ತಾ ಇಲ್ಲ ಏನು ಅಂತ.
ಓಕೆ
ಆ್ಯಂಡ್ ಪ್ರತಿಯೊಂದು ಸೀನ್ಗಳ ಬಗ್ಗೆ ಹೇಳಬೇಕು, ಬಟ್ ಆದರೆ ನಾನು ರಿವೀಲ್ ಮಾಡ್ದಂಗೆ ಆಗ್ಬಿಡುತ್ತೆ, ಅದಕ್ಕೆ ನಾನು ಹೇಳೋಕ್ಕಾಗ್ತಾಯಿಲ್ಲ.
ಓಕೆ
ಒಂದೊಂದು ಸೀನ್ಸು ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು ನನಗೆ ಇದರಲ್ಲಿ ತುಂಬ ಇಷ್ಟ ಅನ್ಶುನಲ್ಲಿ.
ಹ್ಮ್
ಅದನ್ನು ನಾನು ಹೇಳ್ಬೋದೇನೋ, ಬಹುಶಃ ಇನ್ಯಾವಾಗಾದರೂ ಹೇಳ್ಬೋದೇನೋ, ಇವಾಗ ನನಗೆ ರಿವೀಲ್ ಮಾಡ್ದಂಗೆ ಆಗ್ಬಿಡುತ್ತೇನೋ ಅಂತ ಅನಿಸ್ತಾ ಇದೆ.
ಓಕೆ, ರಿಲೀಸ್ ಟೈಮಲ್ಲಿ ಮಾತಾಡೋಣ. ಓಕೆ.
ಸೊ ಅದಕ್ಕೆ ನಂಗೆ ಹೇಳೋಕ್ಕಾಗ್ತಾಯಿಲ್ಲ.
ಹಾಂ
ಬಟ್ ಒಂದು ಒಂದು ಪಾಯಿಂಟ್ ಇದೆ, ಅದು ನಂಗೆ ಸುಕ್ ಅಂದರೆ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು, ಒಂಥರ ಚೆನ್ನಾಗಿತ್ತು ಆ ಎಕ್ಸ್ಪೆರಿಮೆಂಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಗಟ್ಟಿ ಮೇಳನಲ್ಲಿ ಬೇಜಾನಿದೆ, ಐದು ವರ್ಷದ ಜರ್ನಿಲಿ ಎಷ್ಟೊಂದು ಮೆಮೊರೇಬಲ್,
ಹ್ಮ್ ನಗು, ಅಳು, ಸಿಟ್ಟು ಎಲ್ಲ ಇರುತ್ತೆ, ಮಿಕ್ಸ್ ಆಗಿರುತ್ತೆ.
ಸಿಕ್ಕಾಬಟ್ಟೆ. ಆದರೆ ನನಗೆ ತುಂಬ ಇಷ್ಟಪಟ್ಟು ಮಾಡ್ತಿದ್ದಂಥ ಸೀನ್ಸ್ ಯಾವುದು ಅಂದರೆ ನನ್ನ ಅದೇ ನಮ್ಮ ಅಮ್ಮನ ಜೊತೆಗೆ ನಮ್ಮ ಅಕ್ಕ ತಂಗಿರ ಬಾಂಡಿಂಗು, ಅದರಲ್ಲಿ ಎಲ್ಲ ನಿಜವಾಗ್ಲೂ ಅಳ್ತಿದ್ದು ಅತ್ತಿದ್ದುಂಟು.
ಹಾಂ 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 ಹಾಂ
ಆ್ಯಂಡ್ ನನ್ನ ಮದುವೆ ನನ್ನ ಮದುವೆ ಮಾಡಿ ಕಳಿಸ್ಕೊಡೋ ಟೈಮಲ್ಲಂತೂ ನಮ್ಮ ಸುಧಾ ನರಸಿಂಹರಾಜು ಅವರು ನಿಜವಾಗ್ಲೂ ಜೋರಾಗಿ ಅತ್ಬಿಟ್ಟಿದ್ರು, ನೀನು ಹೋದ್ಮೇಲೆ ಮನೆ ಖಾಲಿ ಆಗಿಬಿಡುತ್ತೆ ಅಂತ.
ಹಾಂ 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 ಹಾಂ
ಅದೆಲ್ಲ ಒಂಥರ ಎಮೋಷ್ನಲ್. ರಿಯಲ್ ಲೈಫಲ್ಲೂ ಇದೇ ಥರ ಆಗ್ಬೋದೇನೋ, ರಿಯಲ್ ಲೈಫಲ್ಲೂ ಮೇ ಬಿ ಅಷ್ಟು ಅಳಲ್ವೇನೋ ನಾನು, ಅಷ್ಟು ಅತ್ಬಿಟ್ಟಿದ್ದೀನಿ ನಾನು.
ಹಾಂ
ಅಂದರೆ ರಿಯಲ್ ಆಗಿ ಕಟ್ಟಂದ್ರೂ ಅಳ್ತಾ ಇದ್ವಿ, ಅಯ್ಯೋ ಹೋಗ್ಬಿಡ್ತಾಳೆ ಇವಳು, ಗಂಡನ ಮನೆಗೆ ಹೋಗ್ಬಿಟ್ರೆ ನಮ್ಮ ಮನೆ ಖಾಲಿಯಾಗಿ ಹೋಗ್ಬಿಡುತ್ತೆ ಅನ್ನೋ ಬೇಜಾರು.
ಹಾಂ ಹ್ಞೂ ಹ್ಞೂ
ಸೊ ಇದೆಲ್ಲ ಒಂಥರ ಚೆನ್ನಾಗಿ ಒಂಥರ.
ಮೆಮೊರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.